ಆಹಾ
ಅಲ್ವಾ ಶಂಭುಗೌಡ, ಆ ನಮ್ಗೆ ಕವಳಾಗ್ತಿದ್ಯಲ್ಲ ಮರೆ, ನೀ ಎಂತ ಮಾಡ್ದೆ ಕಡೆ germany ಗೆ ಹೋದ್ಮೇಲೆ? ಶಾಲೆ ಮರೇಡ, ಕವಳದ ಕತೆ ಎಂತ ಕೇಳ್ತೀರಿ ನೀವು? ಅದು ಭಯಂಕರ ಬಾನ್ಗಡೆಯಾಗಿ ಹೋಗಿದ್ರೆ ಶಾಲೆ, ಅದು ಹೇಳುವುದಲ್ಲ. ನಮ್ಮ ನನ್ನ ಬಾಯಿಗೆ ನನ್ನ ತಲೆ ಬುಳ್ಳೆಲ್ಲ ಒಂದು ಗಿರಿ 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 ಅಂತಿದ್ದ ಸುದ್ದಿ ಕೇಳಿದ ಕೂಡಲೇ ನಮ್ಗೆ ತ್ರಾಸೇ ಆಗ್ತಿದೆ ಮರೇಡ. ಅದು ನಿಮ್ಗೆ ಹೇಳ್ಬೇಕಾರೆ, ಬಟ್ ನಾನು ಇಲ್ಲಿಂದ ಹೋಗ್ಬೇಕಾರೆ ಎಲೆ ಅಡಿಕೆ ತಂಬಾಕೆಲ್ಲ ಸಣ್ಣ ಹಿಡಿದು ಕಟ್ ಮಾಡ್ಕೊಂಡು ಒಂದು ಪ್ಯಾಕೆಟ್ನಲ್ಲಿ ಹಾಕ್ಕೊಂಡು ಎಲ್ಲ ತಯಾರು ಮಾಡ್ಕೊಂಡಿದ್ದ. ಅಲ್ಲಿ ಕವಳು ನಮ್ಮ ಕವಳು ಇಲ್ಲದ್ರೆ ಶಾಸ್ತಿ ಆಗ್ತದೇನ್ರ? ಎಷ್ಟೊತ್ತಿಗೆ ನಾವು ಕವಳು ಹಾಕಂತಿರೋರೆ, ಎಲ್ಲ ಹೋದ್ರು ಕವಳು ಹಾಕಬೇಡ ಅಂದ್ರೆ ನಾವು ಕವಳು ಹಾಕದಿರೋ ಹೆಂಗೆ ಆಗ್ತಿದ್ದದು? ನನಗೆ ಬಾಯೆಲ್ಲ ಸಪ್ಪೆ ಗೊತ್ತಿದ್ದದು ಕಾಡಿಗೆ. ಅದಕ್ಕೆ ನಾ ಏನು ಮಾಡಿದೆ, ಸಣ್ಣ ಮಾಡಿ ಕಟ್ ಮಾಡ್ಕೊಂಡು ಎಲ್ಲ ಪ್ಲಾಸ್ಟಿಕ್ ಕೊಟ್ಟಲ್ಲಿ ಕಟ್ಕೊಂಡು ಎಲ್ಲ ತಯಾರು ಮಾಡ್ಕೊಂಡ್ನಲ್ರ. ಕಡೆಗೆ ಅಳಿಯ ಮನೆ ಪದೇ ಪದೇ ಫೋನ್ ಮಾಡ್ತೀಯಾ ನಮ್ಮ ಚುಕ್ರಿಗೆ? ಹೌದು. ಏ ಮತ್ತು ತಂಬಾಕು ಗಿಂಬಾಕು ತಗೊಂಬರೋರು ಕಡೆ ಹೆಚ್ಚು ಕಡಿಮೆ ನಂಗೇನು ಗೊತ್ತಿಲ್ಲ, ಪೊಲೀಸ್ ಗಿಲೀಸ್ ರೈಡ್ ಮಾಡ್ತೀರಿ ಮತ್ತೆ ನೋಡ್ಕೊಳ್ಳಿ, ಮತ್ತೆ ನಂಗೇನು ಸಂಬಂಧ ಇಲ್ಲ ಅದು. ಅದು ದೊಡ್ಡ ಬಾನ್ಗಡಿ ಆಗೋತಿದ್ದು ಅಂತ ಹೇಳಿ ಅಂತೀಯ. ನಾ ಎಂತ ಲೆಕ್ಕ ಹಾಕಿದೆ ಗೊತ್ತಿದ್ರ, ಅದು ದೊಡ್ಡ ಪ್ಯಾಕ್ ಮಾಡ್ಕೊಂಡು ಅದಕ್ಕೊಂದು ಆಯುರ್ವೇದಿಕ್ ಔಷಧಿ ಎಲ್ಲಿ ಬರ್ಕೊಂಡು ಹೋದ್ರೆ ಹೆಂಗಾಗುದು ಅನ್ಕೊಂಡು ನಾ ತಲೆ ಆಲೋಚನೆ ಮಾಡಿಲ್ರ. ಹಂಗೆ ಮಾಡಿದ್ರೆ ಮಜಾ ಆಗ್ತಿದ್ದ ಬಲೆಯಲ್ಲಿ. ಕಾಡಿಗೆ ನಮ್ಮ ಚುಕ್ರಿ ಗೊತ್ತಾಗ್ಬೇಕು ಬೇಕ್ರೆ ಅದು. ಅದು ಒಳ್ಳೆ ಮನೆಗೂ ಹೇಳ್ತು, ಅದಕ್ಕೆ ಮನೆಗೂ ಹಿಂಗೆ ಮಾಡ್ಯಾರ ಮತ್ತೆ ಮತ್ತೆ ನೋಡ್ಕೊಳ್ಳಿ, ಹಂಗ ನೀವೇ ಅಂತ ಹೇಳ್ತೀರ, ನಾನು ಹೇಳ್ಬೇಕಂತೇಳಿ. ಕಾಡಿ ನಾನು ಹಂಗೆ ಮಾಡ್ಕೊಂಡು ಗೊತ್ತಾಗೋಯ್ತಲ್ಲ ಚುಕ್ರಿಗೆ. ಖಾನ ಜೋರು ಮಾಡ್ಬೇಕ್ರ ಅದು. ನನ್ನ ತಲೆಗೆ ಹಾಳಾಗಿ ನಿಮ್ಗೆ ಏನು ಮಾಡ್ಬೇಕು ಮಾಡಿರಿ ನೀವು? ಅಲ್ಲಿ ಪೊಲೀಸಲ್ಲಿ ಸಿಕ್ಬಿದ್ದು ನಾ ಎಂತ ಮಾಡಿ ಸಾಯ್ಬೇಕು? ಅಲ್ಲಿ ಜೋರು ಮಾಡ್ಬೇಕ್ರ ಅದು. ಕಾಡಿ ಏನು ಮಾಡ್ಸ ಹೌದು ಶಾಲೆ ಇವ್ರ ಕೈಲೆಲ್ಲ ಬೈಸ್ಕೊಂಬುದು ಬೇಡ ನಮಗೆ. ನಾಳೆಗೂ ಮರ್ಯಾದೆ ಹೋದ್ರು ನಂದೊಂದು ಹೋಗ್ತಿದ್ರ, ನಮ್ಮ ಅಳಿಯ ಮನೆಗೆ ಹೋಗೋದಿಲ್ಲ ಅಲ್ಲಿ. ನಾನು ಅಷ್ಟು ವಿಚಾರ ಮಾಡ್ಬೇಕಾಯ್ತಲ್ರ. ನಮ್ಮ ಕವಳು ಚಟ ಅಂಬುದು ಅವರಿಗೂ ತ್ರಾಸು ನೋಡಿ. ಕಡೆ ಏನು ಮಾಡ್ಸಿ ಹೌದಪ್ಪ, ಅಲ್ಲಿ ತಲೆ ತುರ್ಸ್ಕೊಂತ ಕೂತ್ಕೊಂಡು ಖಾಲಿ ಒಂದು ಪ್ಲ್ಯಾನ್ ಹೇಳಿ. ಹಾ, ಅದು ನನ್ನ ದೊಡ್ಡ ಮಗು ಇತ್ತಲ್ರಿ ಚುಚುಮೆ, ಅದು ಫೋನ್ ಮಾಡಿ ಹೇಳಿತು ನೋಡಿ. ಮತ್ತೆ ಅಟ್ಟೆಲ್ಲ ತ್ರಾಸ ಆತಿದ್ದನ್ರಿ ಅಪ್ಪಗೆ. ನಾನೊಂದು ಚಿಂಗಮ್ ಚುಂಗಮ್ ಚುಂಗಮ್ ತರಿಸಿ ಆ ಚುಂಗಮ್ ಹಾಕೊಂಡ್ರೆ ಅವ್ನು ಕವಳು ಬೇಕಾಗುದಿಲ್ಲ ನೋಡು, ಅವನೇ ಕವಳ ತರುದು ಬೇಡ, ಹಂಗೆ ಬರು ಕೇಳು ಹೇಳಿ ಹೇಳ್ಬೇಕ್ರ. ಹಾ, ಅದು ಒಂದು ಪ್ಲ್ಯಾನ್ ಹೌದು ಅನ್ಕೊಂಡಾಯ್ತು ನಂಗೂ. ನಂಗೇನು ಇಲ್ದಿರಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಎಷ್ಟೊತ್ತಿಗೂ ನಮ್ಮ ಕಂಬಳ ಹಾಕಂತಿರೋರು ಅಲ್ರ, ಕಂಬಳ ಇಲ್ದ್ರೆ ಸಾಧ್ಯನೇ ಇಲ್ಲ ನಂಗೆ. ತಂಬಾಕು ಕವಳಿ ಬೇಕೇ, ಅದಿಲ್ದ್ರೆ ಆಗುದೇ ಇಲ್ಲ ನನಗೆ. ಎಂತ ಮಾಡ್ಬೇಕಾಯ್ತು? ಕಾಡಿಗೆ ನುಲ್ಲು ಹೋಗುಲ್ಲಿವರೆಗೂ ಕಾವಲು ಬೇಕಲ್ರಿ ಅದು. ಚಾಲೆಲ್ಲ ಬಿಟ್ಟಾಕ ಬಂದೆ ನಾನು.
ಮನೆಯಲ್ಲೇ ಬಿಟ್ಟಕ್ ಬಂದಲ್ರ, ಅತ್ಯಂತದ್ರ ಬಾಯಿಗೆ ಎಲ್ಲವ ಮಿರ್ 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 ಹತ್ತಿದ್ವು. ಸಪ್ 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 ಚೊಳ್ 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 ನೀರು ಬರ್ತಿದ್ರ ಬಾಯಲ್ಲೇ. ಹೌದು, ತಲೆಯಲ್ಲೇ ಕಿರ್ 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 ಅಂತಿದ್ವು. ಎಂತ ಮಾಡ್ರು ತಲೆನೇ ಬಗೋರುದಿಲ್ರಿ ನಂಗೆ ಮೊದ್ಲೇ. ಅಲ್ಲೊಂದು ಬಿ ತ್ರಾಸ ಕೊಡ್ತಿರೋ, ಅದು ಅದು ಅಲ್ಲಿ ಹಾಕ್ಬೇಕು, ಅದು ಇಲ್ಲಿ ಹಾಕ್ಬೇಕು, ಒಳ್ಳೆ ಹಾಕ್ಬೇಕು, ಇಲ್ಲಿ ಹಾಕ್ಬೇಕು ಅಂತಿರಲ್ಲ. ನಮಗೆ ಮೊದ್ಲೇ ತಂಬಾಕು ಇಲ್ಲ ಅಂಬುದು ತಲೆಲ್ಲ ಸಳೆ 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 ಅಂತಿದ್ದದು. ಕಾಡಿಗೆ ಎಂತ ಮಡ್ಸಿ ಹೌದು, ಕಾಡಿಗೆ ನೋಡುವಲ್ಲಿ ಇವರಿಗೆ ಕಾಡಿಗೆ ಹೋಗು germany ಗೆ ಅಂತ ಮುಟ್ರಲ್ರಿ ನಾವು ಹಂಗ ಹಿಂಗೆ ಒದ್ದಾಡ್ಕೊಂಡು germany ಮುಟ್ಟು ಚುಂಗಮ್ ತಿಂದು ನೋಡ್ರಿ ಏನೇನು ಹಂಗತ್ತಿದ್ದು ಒಂದ್ ಕಡೆ. ಹಾ ಅಡ್ಡಿಲ್ಲ ಹಾ ಶರ್ಮಿಯ ಬಾಯಿಲ್ಲ ಕವಳ ಹಾಕಂಡೆ ಆತಿದ್ರ ಅದು ಕುಸ್ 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 ಆತಿದ್ರು, ಸ್ವಲ್ಪ ಕಿರಿ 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 ಆತಿದ್ರು. ಈ ತಂಬಾಕು ಹಂಗ ನಮ್ಗೆ ಸ್ವಲ್ಪ ದಮ್ ಕೊಡ್ತಿದ್ ನೋಡಿ, ಸೋಪ್ ದಮ್ ಆತಿದ್ದದು. ಅದು ಹಾಕೊಂಡು ಕೂಡಲೇ ಅಡ್ಡಿಲ್ಲ ಬಲ ಇದು, ಇದ್ರಲ್ಲಿ ಬಗೆ ನಡುವುದು ನಮಗೆ. ಅವ್ರಿಗೆ ಗೊತ್ತಿಲ್ಲ ನೋಡಿ. ಇನ್ನು ನಮ್ಮೂರಲ್ಲಾದ್ರೆ ಎಂತದ್ದು ಗೊತ್ತಿದೆ ನಿಮಗೆ? ಒಳ್ಳೆ germany ಯಲ್ಲಿ ನಮ್ಮೂರಲ್ಲಿ ಭಾಳ ವ್ಯತ್ಯಾಸ ಇರ್ತದೆ. ನಾವು ಇಲ್ಲಿ ಎಂಥದ್ದು ರಂಗೋಲಿ ಹಾಕ್ದಂಗೆ ಅಲ್ಲಿ ಹೋಗುದ ಇಲ್ಲಿ ಹೋಗುದ, ಅಲ್ಲೇ ಕೆಂಪಿ ಮಾಡ್ದೆ ಇಲ್ಲೂ ಕೆಂಪಿ ಮಾಡ್ದೆ, ಈ ರಸ್ತೆ ಪೂರ್ತಿ ಕೆಂಪಿ ರಂಗೋಲಿನೇ ಆಗೋತಿದ್ರು. ಇಲ್ಲ ರಂಗ್ ಮಾಡೋಕ್ ಆಗುದಿಲ್ರ. ಶ್ಯಾ, ಅದೆಂತ ಸೊಕ್ಕಂದ್ರೆ ಇಷ್ಟು ಸಣ್ಣ ಕಾಗದ ಶುರು ಅಲ್ಲಿ ಹೊತ್ತಕ್ಕೆ ಹೋಗಿಲ್ಲ, ಡಬ್ಬೆಲ್ಲ ಹಾಕ್ಬೇಕು. ಕವಲೆಲ್ಲ ಹೋದ್ರೆ ಕೇಳ್ತಿದ್ರು ಅವರು, ಅಲ್ಲೆಲ್ಲ ಕ್ಯಾಮ್ರಾ ಇತ್ತು, ಪಿಕಿ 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 ಹಿಂಗೆ ಕವಳ ನೋಡ್ತಾ ಇರ್ತಿದ್ರು ಕಮ್ ಕ್ಯಾಮ್ರಾ. ನಾಳೆ ಏನಾದ್ರು ಕಾಳು ಪಿಕಿಕ್ಕನೆ ಉಟ್ಕೊಂಡು ಕಂಡ್ರೆ ನಾಳೆ ಸಿಕ್ ಬೀಳ್ಬೇಕಲ್ಲ, ಅದು ಯಾರಿಗೆ ಬೇಕಾದ ಕಡೆ. ನಾ ತುಂಬ ಬೇಡ ಬೇಡ, ಅದು ಸೈಲೆನ್ಸ್ ಸುದ್ದಿನೇ ಬೇಡ. ಅದೇ ಚುಮ್ಮ ಹಾಕೊಂಡ್ರೆ ಕೆಂಪಿನ ಆಗುದಿಲ್ರಿ ಅದು. ಆ ಬೆಳಿ ಹೆಂಗ್ ಉಗ್ದಂಗೆ ಅದು ಕಪಕ ನಾವು ಪಚಕ್ಕನೆ ಕಪ ಹೋಗುದಿಲ್ರ, ಹಂಗೆ ಕಪ ಉಗ್ದಂಗೆ ಪಚಕ್ಕನೆ ಉಟ್ಕೊಂಡ್ರೆ ಆಗುತ್ತೆ ನೋಡಿ. ಮಜಾ ಮಜಾ. ನಾ ಗೆದ್ದು ನೋಡಿ ಕವಳದಿಂದ ಹಿಂಗ್ ಮಾಡ್ಕೊಂಡ್ರೆ ನನ್ಗೆ ಬಗೆ ರೀತಿದ ಕಡೆ ಸುಮ್ಮ ನಾನು ನನ್ನ ಕೆಲಸನ ಮಾಡ್ಕೊಂಡು ಕುಂತಿ ಕಡೆಗೆ. ಆ.